Bihar ವಿಧಾನಸಭಾ ಚುನಾವಣೆ ಹೊತ್ತಲ್ಲಿ 27 RJD ನಾಯಕರನ್ನ ಉಚ್ಚಾಟನೆ ಮಾಡಲಾಗಿದೆ. ಪಕ್ಷ ವಿರೋಧಿ ಚಟುವಟಿಕೆಗಳು ಮತ್ತು ಸಂಘಟನೆಯ ಸಿದ್ಧಾಂತ ಧಿಕ್ಕರಿಸಿದಂತಹ ಆರೋಪದ ಮೇಲೆ ಈಗ ಸಸ್ಪೆಂಡ್ ಮಾಡಲಾಗಿದೆ. ಇಬ್ಬರು ಶಾಸಕರು, ನಾಲ್ವರು ಮಾಜಿ ಶಾಸಕರು ಮತ್ತು ಓರ್ವ ವಿಧಾನ ಪರಿಷತ್ ಸದಸ್ಯ ಸೇರಿ 27 ನಾಯಕರನ್ನ ಪಕ್ಷದಿಂದ ಹೊರಹಾಕಲಾಗಿದೆ. ಇನ್ನು ಉಚ್ಚಾಟಿತ ನಾಯಕರನ್ನ ಪಕ್ಷದ ಪ್ರಾಥಮಿಕ ಸದಸ್ಯತ್ವದಿಂದ ಕೂಡ ಅಮಾನತುಗೊಳಿಸಲಾಗಿದೆ. ಈ ಬಗ್ಗೆ ಆರ್ಜೆಡಿ ರಾಜ್ಯಾಧ್ಯಕ್ಷ ಮಂಗನಿ ಲಾಲ್ ಮಂಡಲ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಉಚ್ಚಾಟನೆಗೊಂಡವರಲ್ಲಿ ಚೋಟೆಲಾಲ್ ರೈ ಮತ್ತು ಮೊಹಮ್ಮದ್, ಶಾಸಕರಾದ ರಾಮ್ ಪ್ರಕಾಶ್ ಮಹತೋ, ಅನಿಲ್ ಸಾಹ್ನಿ, ಸರೋಜ್ ಯಾದವ್ ಮತ್ತು ಅನಿಲ್ ಯಾದವ್ ಹಾಗೂ ಮಾಜಿ ಎಂಎಲ್ಸಿ ಗಣೇಶ್ ಭಾರತಿ, ರೀತು ಜೈಸ್ವಾಲ್, ಅಕ್ಷಯ್ ಲಾಲ್ ಯಾದವ್, ರಾಮ್ ಸಕ್ಕಾ ಮೆಹ್ತೋ, ಅವನೀಶ್ ಕುಮಾರ್, ಭಗತ್ ಯಾದವ್, ಮುಖೇಶ್ ಯಾದವ್, ಸಂಜಯ್ ರೈ, ಕುಮಾರ್ ಗೌರವ್ ಮತ್ತು ರಾಜೀವ್ ಕುಶ್ವಾ ಪ್ರಮುಖ ನಾಯಕರಾಗಿದ್ದಾರೆ. ಉಚ್ಚಾಟಿಸಲಾದಂತಹ ನಾಯಕರು ಇಂಡಿಯಾ ಕೂಟ ಮತ್ತು ಆರ್ಜೆಡಿ ಅಧಿಕೃತವಾಗಿ ಘೋಷಿಸಿದಂತಹ ಅಭ್ಯರ್ಥಿಗಳ ವಿರುದ್ಧ ಚುನಾವಣೆಯಲ್ಲಿ ಕೆಲಸ ಮಾಡ್ತಾ ಇದ್ದವರು ಎನ್ನಲಾಗಿದೆ. 243 ಸದಸ್ಯರ ಬಿಹಾರ ವಿಧಾನಸಭೆಗೆ ನವೆಂಬರ್ 6 ಮತ್ತು 11ರಂದು ಎರಡು ಹಂತಗಳಲ್ಲಿ ಮತದಾನ ನಡೆಯಲಿದ್ದು, ನವೆಂಬರ್ 14ರಂದು ಫಲಿತಾಂಶ ಪ್ರಕಟವಾಗಲಿದೆ. ಇನ್ನು ಇತ್ತೀಚೆಗೆ ಬಿಹಾರ ಬಿಜೆಪಿ ಘಟಕ ಕೂಡ ಕಹಲ್ಗಾಂವ್ನ ಶಾಸಕ ಪವನ್ ಯಾದವ್ ಸೇರಿದಂತೆ ಪಕ್ಷದ ಇತರೆ 6 ನಾಯಕರನ್ನ ಪಕ್ಷ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಕ್ಕಾಗಿ ಹೊರಹಾಕಿತ್ತು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.